ಹಾಯ್ ಎಲ್ಲರಿಗೂ ನಮಸ್ತೆ, Chayanas creations YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದ್ಬಿಟ್ಟು ಬೇಬಿ ಕುಚ್ಚನ್ನ ಹಾಕೋದನ್ನ ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾಟ್ಲಾಗ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಬಂದವರಿಗೆ ಯಾವ ರೀತಿ ತೋರಿಸೋದಕ್ಕೆ ಒಂದು ಕ್ಯಾಟ್ಲಾಗ್ ಬೇಕಲ್ವ. ಸೊ ನಾನು ನೋಡಿ ಇಲ್ಲಿ ಗ್ರೀನ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ನಾನು ಬಟ್ಟೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಸೊ ನಾನು ಇದಕ್ಕೆ ಇವಾಗ ಕುಚ್ಚನ್ನ ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡಿ. ಸೊ ನಾನಿಲ್ಲಿ ಐವತ್ತೇಳೆ ದಾರನ ಸೂಜಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಇದೆ ಸೂಜಿಗೆ ಹಾಕ್ಕೊಂಡು ಇಟ್ಕೊಂಡಿರೋದು. ಇದು ಸೂಜಿ ಬಂದ್ಬಿಟ್ಟು ಕುಚ್ಚು ಹಾಕೋದಕ್ಕೆ ಅಂತಲೇ ಸೂಜಿ ನಿಮಗೆ ಅಂಗಡೀಲಿ ಶಾಪಲ್ಲಿ ಕೇಳಿದ್ರೆ ಸಿಗುತ್ತೆ. ಸೊ ಈ ಸೂಜಿಗೆ ಐವತ್ತೇಳೆ ದಾರ ಹಾಕ್ಕೊಂಡು ನೋಡಿ ಕೆಳಗಿಂದ ಮೇಲಕ್ಕೆ ಹಾಕ್ಕೊಂಡಿದ್ದೀನಿ. ಇದು ಬಟ್ಟೆ ಅಂದರೆ ಕಾಟನ್ದಾಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಹೇಳ್ಕೊಳ್ಳೋದಕ್ಕೆ. ನಿಮಗೆ ಸೀರೆಗೆ ಹಾಕ್ಕೋಬೇಕಾದ್ರೆ ತುಂಬ ಈಸಿಯಾಗೇ ಬರುತ್ತೆ ಇದು ಕುಚ್ಚು. ಸೊ ನೋಡಿ ನಾನಿವಾಗ ಮೇಲಿಂದ ಕೆಳಗಿಂದ ಮೇಲೆ ಹೇಳ್ಕೊತಾ ಇದ್ದೀನಿ ದಾ ಕುಚ್ಚನ್ನು. ಅಂದರೆ ದಾರ ಐವತ್ತೇಳು ದಾರ ತೊಗೊಂಡಿದ್ನಲ್ಲ ಅದನ್ನು ನೀಟಾಗಿ ಹೇಳ್ಕೊತಾ ಇದ್ದೀನಿ. ಹೇಳ್ಕೊಂಡು ನಿಮಗೆ ಎಷ್ಟು ಲೆಂತಿ ಆಗಬೇಕು ಅಂದರೆ ಎಷ್ಟು ಉದ್ದ ಬೇಕು ಕುಚ್ಚು ಅಂತ ಹೇಳ್ಬಿಟ್ಟು ನೀವು ಅಳತೆ ಮಾಡಿಕೊಂಡು ಅಷ್ಟುದ್ದಕ್ಕೆ ಬೇಕಂದರೆ ಕಟ್ ಮಾಡ್ಕೋಬೋದು. ಸೊ ನೋಡಿ ಇಲ್ಲಿ ಸೀರೆಗೆ ಹಾಕಬೇಕಾದ್ರೆ ಫಸ್ಟು ಥ್ರೆಡ್ಡೆಲ್ಲ ಹಾಕ್ಬಿಟ್ಟು ಅಂದರೆ ಗೋಲ್ಡನ್ ಥ್ರೆಡ್ಡಲ್ಲಿ ಕಟ್ಬಿಟ್ಟು ಕಟ್ ಮಾಡ್ಕೊತೀವಿ. ಇದು ಕಾಟನ್ದು ಬಟ್ಟೆ ಆಗಿರೋದು, ಅಂದರೆ ಚಿಕ್ಕ ಚಿಕ್ಕದಾಗಿ ಯೂಸ್ ಮಾಡ್ತಿರೋದ್ರಿಂದ ಕೈಯಲ್ಲಿ ಇಟ್ಕೊಂಡು ಹಾಕ್ತಿರೋದ್ರಿಂದ. ಸೊ ನಾನು ಫಸ್ಟ್ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ಕುಚ್ಚು. ನನಗೆ ಎಷ್ಟು ಲೆಂತಿ ಬೇಕು ಅಂತ ಹೇಳ್ಬಿಟ್ಟು ಅಷ್ಟು ಲೆಂತಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಅದು ಉದ್ದ ದಾರ ತೊಗೊಂಡಿರ್ತೀವಲ್ಲ, ಸೊ ಅದನ್ನು ನಾವು ಕಟ್ ಮಾಡಿಕೊಂಡೆ ಗಂಟು ಹಾಕಬೇಕಾಗತ್ತೆ ಕುಚ್ಚನ್ನ. ಸೊ ಹಾಗಾಗಿ ನಾನಿಲ್ಲಿ ನೋಡಿ ನಾನು ಒಂದು ಅಳತೆ ಇಟ್ಕೊಂಡು ಸೊ ಕಾಲು ಇಂಚಷ್ಟು ನಾನು ತೊಗೊಂಡಿದ್ದೀನಿ. ಇದು ಸ್ಯಾರಿ ಅಲ್ವಲ್ಲ, ಸೊ ಅದಕ್ಕೆ ಇದು ಏನಿದು ನೋ ಬೇರೆಯವ್ರು ಬಂದವರಿಗೆ ತೋರ್ಸೋದಕ್ಕೆ ಅಲ್ವಾ, ಸೊ ಅದಕ್ಕೆ ನಾನು ಚಿಕ್ಕದಾಗೆ ಪುಟ್ಟದಾಗೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಹೂವು ಕಟ್ತೀರಲ್ಲ ಆ ಥರ ನೀಟಾಗೆ ಕಟ್ಕೋಬೋದು. ನೋಡಿ ಇವಾಗ ನಾನು ಈ ಥರ ನೀವು ಹೂವಿಗೆ ಎರಡು ಗಂಟೆ ಒಂದು ನಾಟ ಹಾಕ್ತೀರ, ಇಲ್ಲಿ ಅದೇ ಥರ ಮೂರರಿಂದ ನಾಲ್ಕು ಹಾಕಬೇಕಾಗುತ್ತೆ. ನೀವೇನಾದರೂ ಫಸ್ಟು ಟ್ರೈ ಮಾಡ್ತಿದ್ರೆ ಒಂದು ನಾಲ್ಕು ಗಂಟೆ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಮೂರು ಹಾಕ್ಕೊಂಡಿದ್ದೀನಿ, ನಾಲ್ಕು ಅಥವಾ ಐದು ಹಾಕ್ಕೊಳ್ಳಿ. ನೋಡಿ ಎಷ್ಟು ನೀಟಾಗೆ ಕಟ್ ಮಾಡ್ಕೊತಾ ಇದ್ದೀನಿ ಗೋಲ್ಡನ್ ಥ್ರೆಡ್ಡು. ಸೊ ಮೇಲಿರೋದು ಮತ್ತು ಕೆಳಗಿರೋದು ಎರಡನ್ನೂ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಕಟ್ ಮಾಡ್ಕೊಂಡ್ಮೇಲೆ ನೀಟಾಗಿ ಈ ಥರ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಕುಚ್ಚನ್ನು ಕಟ್ ಮಾಡ್ಕೋಬೇಕಾದ್ರೂ ಕೂಡ ಅಷ್ಟೇ ಒಂದೇ ಲೆವೆಲಿಗೆ ಫಸ್ಟ್ ಒಂದೇ ಸಲಿಗೆ ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನಾವು ಫಸ್ಟು ನಾವು ಒಂದು ಲೆಂತಿಗೆ ಕಟ್ ಮಾಡ್ಕೋತೀವಿ ಫಸ್ಟ್ ಉದ್ದ ತುಂಡ ಆದಮೇಲೆ, ಸೊ ನಾವು ಒಂದೇ ಲೆವೆಲಿಗೆ ಕಟ್ ಮಾಡ್ತೀವಿ ಅಂದರೆ ಆ ಥರ ಅದು ಬರಲ್ಲ. ಸೊ ಅದು ತುಂಬ ಹಾಳಾಗ್ಬಿಡುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೀವು ಫಸ್ಟೇ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಇವಾಗ ನಾನು ಮತ್ತೆ ಪಿಂಕ್ ಕಲರ್ದನ್ನೇ ದಾರನ ಮತ್ತೆ ಚುಚ್ಚುತ್ತಾ ಇದ್ದೀನಿ. ಅಂದರೆ ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ ಹಾಕೋದಕ್ಕೆ. ನೀವು ಸೀರೆಗೆ ಹಾಕ್ತಿರೋದ್ರಿಂದ ಸೀರೆ ತುಂಬ ಸಾಫ್ಟ್ ಇರುತ್ತಲ್ಲ, ಸೊ ಹಾಗಾಗಿ ಬೇಗ ಬರುತ್ತೆ. ನೋಡಿ, ಮತ್ತು ನಾನು ಫಸ್ಟು ಯಾವುದು ಲೆಂತಿಗೆ ಕಟ್ ಮಾಡ್ಕೊಂಡಿದ್ನೋ ಅದೇ ಲೆಂತಿಗೆ ಇದನ್ನು ಎಳೆದ್ಬಿಟ್ಟು ನೀಟಾಗಿ ಅದೇ ಲೆಂತಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನೀಟಾಗಿ ಅಂದರೆ ಹೆಬ್ಬೆಟ್ಟಲ್ಲಿ ಕೆಳಗಿಂದು ಮೇಲಿಂದು ಎರಡನ್ನೂ ಲೆವೆಲ್ ಮಾಡಿಕೊಂಡು ಮತ್ತು ಎಲ್ಲದನ್ನು ದಾರನೂ ನೀಟಾಗಿ ಸಾಫ್ಟ್ ಮಾಡಿಕೊಂಡು ಒಂದು ಕಡೆ ಬರೋ ಥರ ಇದು ಮಾಡಿಕೊಂಡು ನೀಟಾಗಿ ಹೆಬ್ಬೆಟ್ಟಲ್ಲಿ ಇಟ್ಕೊಂಡು, ಹೆಬ್ಬೆಟ್ಟು ಮತ್ತು ಪಕ್ಕದ ಬೆರಳಲ್ಲಿ ಒತ್ತಿ ಇಟ್ಕೊಂಡು ಎಡಗೈಯಲ್ಲಿ ಬಲಗೈಯಲ್ಲಿ ನೀವು ಕಟ್ ಮಾಡ್ಕೊಬೇಕಾಗತ್ತೆ ಇದನ್ನು ದಾರನ. ಅಂದರೆ ನೀವು ಎಷ್ಟು ಲೆಂತಿ ಬೇಕೋ ಕುಚ್ಚು ಅಷ್ಟು ಲೆಂತಿಗೆ ಕಟ್ ಮಾಡ್ಕೊಬೇಕಾಗತ್ತೆ. ಇದು ಸುಮ್ ತುಂಬ ಈಸಿ ಆದ ಮೆಥಡು. ನೀವು ಫಸ್ಟು ಏನಾದರೂ ಕುಚ್ಚು ಕ್ಲಾಸು ಕಲಿತಾ ಇದ್ದರೆ, ಬೇಬಿ ಕುಚ್ಚು ಹಾಕೋದೇನಾದರೂ ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಸ್ಯಾರಿಗಳು ನೀವೇ ಹಾಕೋಬೇಕು ಅಂದರೆ ಫಸ್ಟ್ ನೀವು ಈ ಥರ ಕರ್ಚೀಫ್ಗೆ, ವೇಲ್ಗಳಿಗೆ, ಆ ಥರ ಬಟ್ಟೆ ವೇಲ್ಗಳಿಗೆ ಹಾಕ್ಕೊಂಡ್ರೆ ನಿಮಗೆ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ನಿಮಗೆ ಅಭ್ಯಾಸನೂ ಕೂಡ ಆಗುತ್ತೆ. ಅದಾದಮೇಲೆ ನೀವು ಸ್ಯಾರಿಗಳಿಗೆ ಟ್ರೈ ಮಾಡ್ಬೋದಾಗುತ್ತೆ. ನೀವು ಫಸ್ಟೇ ಸ್ಯಾರಿಗೆ ಹಾಕೋಕ್ಕೋದ್ರೆ ಸ್ಯಾರಿ ತುಂಬ ಹೋಲಾಗುತ್ತೆ ಮತ್ತು ನಿಮಗೆ ಅದು ಹಾಕಿದ್ರೂ ನೀಟಾಗಿ ಬರಲ್ಲ. ಹಾಗಾಗಿ ನೀವು ಫಸ್ಟು ಕರ್ಚೀಫ್ಗಳಿಗೆ ಹಾಕಿ ಆಮೇಲೆ ನಿಮ್ಮದೇ ವೇಲ್ಗಳಿರುತ್ತಲ್ಲ, ವೇಲಿನ ತುದಿಗೆ ಜಿಗ್ಜಾಗಿರೋದು ಅಂತ ಅಂಥದ್ದು ವೇಲಿಗೆ ಹಾಕ್ತಾ ಹೋಗಿ, ಆವಾಗ ನಿಮಗೆ ನೀಟಾಗಿ ಕುಚ್ಚು ಹಾಕೋದು ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಫಸ್ಟು ಸೀರೆಗೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೇಕಂದರೆ ಇವಾಗ ನೋಡಿ ಇನ್ನೊಂದು ಮೆಥಡು ಅಂದರೆ ಫಸ್ಟು ನಾವು ತುದಿ ಇಟ್ಕೊಂಡಿರ್ತೀವಲ್ಲ ಗೋಲ್ಡನ್ ಥ್ರೆಡನ್ನು, ಅದನ್ನು ನಾಲ್ಕು ಸಲ ನಾವು ಗಂಟು ಹಾಕಿದ ಮೇಲೆ ಅದನ್ನು ಬೇಕಂದರೆ ಒಳಗಡೆ ಸೇರಿಸ್ಬಿಟ್ಟು ಅದ್ರ ಮೇಲೆ ಗಂಟು ಹಾಕ್ಕೊಂಡು ಮತ್ತೆ ಕಟ್ ಮಾಡ್ಕೋಬೋದು. ಸೊ ನೋಡಿ, ನಾನಿಲ್ಲಿ ಎರಡು ಪಿಂಕು ಮತ್ತು ಎರಡು ಬ್ಲೂ ಕಲರ್ ಹಾಕಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಎರಡು ಪಿಂಕ್ ಹಾಕಿದ್ದೀನಿ. ತುಂಬ ಹತ್ತತ್ರ ಹಾಕ್ಕೊಳಕ್ಕೆ ಹೋಗಬೇಡಿ, ಬೇಬಿ ಕುಚ್ಚು ತುಂಬ ಹತ್ತತ್ರ ಹಾಕ್ತಾ ಹೋದಾಗ ಕ್ರಾಸ್ ಥರ ಬಂದ್ಬಿಡುತ್ತೆ. ನೀವು ಸ್ಯಾರಿ ಫುಲ್ ಫಿನಿಶ್ ಆದಾಗ ಕ್ರಾಸ್ ಬರುತ್ತೆ. ಸೊ ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ ಒಂದು ಕಾಲು ಇಂಚಲ್ಲಿ ಕಾಲು ಇಂಚಷ್ಟು ಜಾಗ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ನಿಮಗೆ. ಸೊ ನಾನಿಲ್ಲಿ ನೆಕ್ಸ್ಟು ಬ್ಲೂ ಕಲರ್ನ ಅದೇ ಥರ ಫುಲ್ಲು ಇದು ಏನಿದು ಕ್ಯಾಟ್ಲಾಕ್ ಎಷ್ಟಿದೆಯೋ ಅಷ್ಟಕ್ಕೂ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಬ್ಲೂ ಬ್ಲೂ ಕಲರ್ನ ಹಾಕೋತಾ ಇದ್ದೀನಿ. ಸೊ ನೋಡಿ, ಸೊ ಫುಲ್ಲು ಸ್ಯಾರಿ ಅಂದರೆ ಇದು ಕುಚ್ಚು ಹಾಕೋದು ಫಿನಿಶ್ ಆದಮೇಲೆ ನೋಡಿ ಈ ಥರ ಎಷ್ಟು ನೀಟಾಗಿ ಬಂದಿದೆ. ಎರಡು ಪಿಂಕು, ಎರಡು ಬ್ಲೂ, ನೀಟಾಗಿ ಫಿನಿಶಿಂಗು ಕೂಡ ಒಂದೇ ಲೆವೆಲಿಗಿದೆ. ನೋಡ್ತಾ ಇರ್ಬೋದು ನೀವು ನಾನು ಕಟ್ ಮಾಡಿರೋದು ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ನೀವು ಫಸ್ಟು ಈ ಥರ ಕ್ಯಾಟ್ಲಾಗ್ ಕೂಡ ಮಾಡಿಕೊಂಡು ನೀವು ಇದರಲ್ಲೂ ಕೂಡ ಟ್ರೈ ಮಾಡ್ಬೋದು. ಇಲ್ಲ ನಿಮಗೆ ಅದು ಮಾಡ್ಕೊಳ್ಳೋದಕ್ಕಾಗಲ್ಲ, ಸ್ವಲ್ಪ ಕಾಸ್ಟೆಲ್ಲ ಜಾಸ್ತಿ ಆಗುತ್ತೆ ಅಂದರೆ ವೇಲ್ಗಳಿಗೆ ನೀವು ಟ್ರೈ ಮಾಡ್ಬೋದು, ಕರ್ಚೀಫ್ಗಳಿಗೆ ಹಾಕಿ ಟ್ರೈ ಮಾಡಿ.